ಶರಣ ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರು ಭಕ್ತರ ಮೇಲೆ ಬಹು ಕೃಪಾವಂತನು. ತನಗೆ ಶರಣು ಬಂದವರಿಗೆ ಎಂದಿಗೂ ಸಂಸಾರದೊಳಗೆ ಮುಳುಗಲಿಕ್ಕೆ ಬಿಡನು. ಆತನು ತಾನೇ ದುಃಖಗಳನ್ನು ಸಹನೆ ಮಾಡಿ ಭಕ್ತರ ತಾಪಹರಣಗಳನ್ನು ಮಾಡುವನು. ಆಮೇಲೆ ಅವರನ್ನು ಮೋಕ್ಷ ಮಾರ್ಗಕ್ಕೆ ಹಚ್ಚಿ ಸಂಸಾರದೊಳಗೆ ಉದ್ಧರಿಸುವಂಥ ನಮ್ಮ ಆರೂಢ. ಈ ಪ್ರಕಾರ ಲೋಕೋದ್ಧಾರನೆ ತನ್ನ ಕಾರ್ಯ ಮಾಡಿಕೊಂಡು ಸದ್ಗುರು ಮಹಾರಾಜನು ಈ ಲೋಕಕ್ಕೆ ಬಂದು ಲೀಲೆಯನ್ನು ತೋರಿಸಿ ಜೀವರನ್ನು ಸುಲಭದಿಂದ ಉದ್ಧರಿಸುವಂಥವನಾಗಿದ್ದಾರೆ ನಮ್ಮ ಆರೂಢ. ಸದ್ಗುರು ಸಿದ್ಧ ಅವಧೂತರು ಸಂಚಾರದಲ್ಲಿ ಬಹು ಕಷ್ಟಗಳನ್ನು ಸಹಿಸುತ್ತಾ ದೇಹಕ್ಕೆ ರೋಗ ಪ್ರಾಪ್ತವಾದಾಗ ಉಪೋಷಣದಿಂದ ಪರಿಹರಿಸಿಕೊಳ್ತಾ ಇದ್ರು. ಚಿತ್ತಕ್ಕೆ ದುಃಖವಾದಾಗ ಮನಸ್ಸು ತಾಪದಳಕ್ಕೆ ಹೋಗದಂತೆ ಬಿಗಿ ಹಿಡಿದು ಚಿತ್ತವನ್ನು ಬ್ರಹ್ಮಯೋಗಕ್ಕೆ ಹಚ್ಚಿ ಉದ್ವಿಗ್ನತೆಯನ್ನು ಶಾಂತಪಡಿಸುತ್ತಾ ಇದ್ರು. ಈ ಪ್ರಕಾರ ಪಾರಮಾರ್ಥಿಕ ಉಪಾಯಗಳಿಂದ ದೇಹ ದುಃಖವನ್ನು ನಿವಾರಣೆ ಮಾಡ್ತಿರ್ಬೇಕಾದ್ರೆ ಅವರ ಹೃದಯದಲ್ಲಿ ಬ್ರಹ್ಮಾನಂದವು ಸ್ಥಿರವಾಗಿ ನಿಂತು ಲೀಲಾವರ್ತನದಿಂದ ಸಿದ್ಧರು ಕಾಲಹರಣ ಮಾಡ್ತಾಯಿದ್ರು. ಕ್ಷುದ್ರ ಶಾಂತಿಯನ್ನು ಮಾಡುವುದಕ್ಕೆ ಪ್ರಾರಬ್ಧ ಪರಿಚಾರಕನು ಇರುವನು ಎಂದು ನಿಶ್ಚಯಿಸಿಸಿ ಅದಕ್ಕೋಸ್ಕರ ಏನೆಂದು ಚಿಂತೆ ಇಲ್ಲದೆ ನಿರಾಲಂಬರಾಗಿ ಸಂಚರಿಸ್ತಾ ಇದ್ದರು. ಹೀಗೆ ಪೃಥ್ವಿಯ ಮೇಲೆ ಸಂಚರಿಸುತ್ತಾ ಗೋಕಾವಿ ನದಿ ಹತ್ತಿರಕ್ಕೆ ಬಂದಾಗ ಅಂಬಿಗನು ಸಿದ್ಧರನ್ನು ನೋಡಿ, ಏ ಬಾರಪ್ಪ ಇಲ್ಲಿ, ಈ ಹಗ್ಗ ಹಿಡಿದು ಎಳಿ ಅಂತಂದರು. ಆಗ ಅವಧೂತರು ನಾಲ್ಕೆಂಟು ಜನರಿಂದ ಎಳಲಿಕ್ಕಾಗದಂಥ ಈ ಹಗ್ಗದ ನಾವೆಯನ್ನು ಸಹಜವಾಗಿ ಕೈ ಹಿಡಿದು ನೀರಿಗೆ ಹಾಕೇ ಬಿಟ್ರು. ಈ ಚಮತ್ಕಾರವನ್ನು ಅಂಬಿಗನ ಕಂಡು ಬಹಳ ಆಶ್ಚರ್ಯಪಟ್ಟ. ಇವನೊಬ್ಬ ಯೋಗ ಸಿದ್ಧನಿರಬಹುದು ಅಂದುಕೊಂಡು ಆಮೇಲೆ ಸಿದ್ಧನಾಥರನ್ನು ನಾವೇ ಮೇಲೆ ಕೂಡಿಸ್ಕೊಂಡು ಆಚೆ ತೀರಕ್ಕೆ ಮುಟ್ಟಿಸ್ಬಿಟ್ಟ. ಸದ್ಗುರುಗಳು ಅಲ್ಲಿಂದ ನಡೆಯುತ್ತಾ ಕಡೆಗೆ ಹುಬ್ಬಳ್ಳಿ ಶಹರಕ್ಕೆ ಪ್ರಾಪ್ತರಾದರು. ಹೇಗೆ ತಲೆ ಮೇಲಿನ ಭಾರವನ್ನು ಇಳಿಸಿ ಕೆಳಗಿಳಿಸಿದ ತಕ್ಷಣ ಶಾಂತಿಯಾಗುವುದೋ ಹಾಗೆ ಹುಬ್ಬಳ್ಳಿಗೆ ಬಂದ ಕ್ಷಣ ಸಿದ್ಧಾರೂಢರಿಗೆ ಶಾಂತಿಯಾಗಿ ತೊರವಿಯವರ ಬಾವಿಗೆ ಬಂದುಬಿಟ್ರು. ಆ ತೊರವಿಯವರ ಬಾವಿ ಅಸ್ವಚ್ಛ ಇತ್ತು. ಕ್ರಿಮಿಕೀಟಗಳೆಲ್ಲ ಬಂದು ಸಿದ್ಧರನ್ನು ಆವರಿಸ್ಕೊಂಡು ಕಡಿತಾ ಇದ್ದು. ಆದರೂ ಸಿದ್ಧರು ಅಲ್ಲೇ ಇರ್ತಾಯಿದ್ರು. ಆ ಸ್ಥಾನವು ಬಹಳ ಉತ್ತಮವಾದದ್ದೆಂದು ತಿಳಿದ್ದರಿಂದ ಅಲ್ಲಿಯೇ ಇರ್ತಾಯಿದ್ರು. ಯಾಕೆಂದರೆ ಕ್ರಿಮಿಗಳು ಕಡಿಯುವುದರಿಂದ ಯಾವಾಗಲೂ ಜಾಗೃತ ಜಾಗೃತವಾಗಿರೋದಕ್ಕೆ ಸಹಾಯ ಆಗ್ತದೆ ಅಂತ ಸಮಾಧಾನ ಪಡ್ಕೊಳ್ತಾ ಇದ್ರು. ಕೆಲವು ಹುಡುಗರು ಮಹಾತ್ಮರನ್ನು ಕಂಡು ವೈಶ್ಯ ಮೊದಲೇ ಪಟ್ಟಣ ಕಡೆಗೆ ಹೋಗಿ ಹೇಳಿಬಿಟ್ರು. ಆ ಮೊದಲೇ ಪಟ್ ಮೊದಲೇ ಟಪ್ಪನ ಸಾಹುಕಾರನು ಸಿದ್ಧರ ಹತ್ರ ಬಂದು ಆತನು ಅತ್ಯಂತ ದಯಾಭಕ್ತಿಯುಕ್ತನಾಗಿ ಸಿದ್ಧರನ್ನು ಕೈ ಹಿಡಿದು ತನ್ನ ಮನೆ ಕರ್ಕೊಂಡು ಹೋಗಿ ಅವರಿಗೆ ಸ್ನಾನ ಮಾಡಿಸಿ ಶುಭ್ರ ವಸ್ತ್ರಗಳನ್ನು ಧಾರಣ ಮಾಡಿಸಿ ಮೃಷ್ಟಾನ್ನವನ್ನು ಭೋಜನ ಮಾಡಿಸಿದ್ನು. ಆಮೇಲೆ ಶಯನಕ್ಕೆ ಮೃದುವಾದ ಶಯೆಯನ್ನು ಕೊಟ್ಟು ಸಾಹುಕಾರನು ಒಳಗೆ ಹೋದ ಕೂಡಲೇ ಸಿದ್ಧರು ವಸ್ತ್ರಗಳನ್ನೆಲ್ಲ ಅಲ್ಲೇ ಬಿಟ್ಟು ತಾವಿದ್ದ ತೊರವಿ ಬಾವಿಗೆ ಮತ್ತೆ ಬಂದ್ಬಿಟ್ರು. ಸಾಹುಕಾರನು ಬಂದು ಸಿದ್ಧರಿದ್ದರನ್ನು ನೋಡ್ದ, ಸಿದ್ಧರಿಲ್ಲ. ಅತ್ತಿತ್ತ ನೋಡಲು ಮಹಾತ್ಮರು ಕಾಣಲಿಲ್ಲ. ಇಂಥ ವೈರಾಗ್ಯ ಪುರುಷನು ವಿಷಯ ಸುಖವನ್ನು ತುಚ್ಛವೆಂದು ಮನ್ನಿಸುತ್ತಾರೆ ಎಂದು ತಿಳಿದು ಸಾಹುಕಾರನು ಸುಮ್ಮನಾದನು. ಈ ವಾರ್ತೆಯನ್ನು ಕೇಳಿ ಗುರುಲಿಂಗ ಶಾಸ್ತ್ರಿಯು ಇತರ ಕೆಲವು ಭಕ್ತರನ್ನು ಕೂಡ್ಕೊಂಡು ಸಿದ್ಧ ಗುರುಗಳ ಕಡೆಗೆ ಬಂದು ಶಾಸ್ತ್ರಿಯ ಪ್ರಶ್ನೆಗಳನ್ನು ವಿಚಾರಿಸಿದರು. ಇತರ ಶಾಸ್ತ್ರಿಗಳು ಅಲ್ಲಿಗೆ ಬಂದು ಸದ್ಗುರುಗಳನ್ನು ಕುರಿತು ಪ್ರಶ್ನೆ ಮಾಡಲು ಸಿದ್ಧರು ಯೋಗ್ಯ ಉತ್ತರಗಳನ್ನು ಕೊಡುತ್ತಾ ಅವರ ಶಂಕೆಗಳನ್ನು ಪರಿಹರಿಸ್ತಾ ಇದ್ರು. ಇದನ್ನು ಕಂಡು ಸರ್ವ ಜನರು ಆನಂದ ಪಡ್ತಾ ಇದ್ರು. ಒಂದಾನೊಂದು ದಿವಸ ಬಸವಣ್ಣನೆಂಬ ಭಕ್ತನು ಸಿದ್ಧಮುನಿಗಳ ಸಮ್ಮುಖಕ್ಕೆ ಬಂದು, ಸ್ವಾಮಿ, ನಮ್ಮ ಮನೆಯಲ್ಲಿ ಯೋಗ ವಾಸಿಷ್ಠ ಗ್ರಂಥ ನಡೆಸಲಿಕ್ಕೆ ತಾವು ಅಲ್ಲಿಗೆ ದಯಮಾಡಿಸಬೇಕು ಅಂತ ಕೇಳಿದರು. ಸಿದ್ಧರು ತಮ್ಮ ಮನಸ್ಸನ್ನು ಚಿಂತಿಸ್ತಾರೆ, ನನ್ನ ಸಾಧನವೆಲ್ಲ ಮುಗಿಯಿತು, ಈ ಪ್ರಾರಬ್ಧ ಶೇಷವನ್ನು ಆಜ್ಞ ಜನರ ಉದ್ಧಾರ ದಶೆಯಿಂದ ಯೋಚಿಸಬೇಕು ಅಂತ ಚಿಂತಿಸಿ ಬಸವಣ್ಣರ ಮನೆಗೆ ನಿತ್ಯ ಹೋಗಲಿಕ್ಕೆ ಆರಂಭ ಮಾಡಿದರು. ಅಲ್ಲಿ ನಾಲ್ಕು ತಾಸು ರಾತ್ರಿ ಪರ್ಯಂತರ ಯೋಗ ವಾಸಿಷ್ಠವನ್ನು ಹೇಳ್ತಾ ಇದ್ರು. ಒಂದು ದಿವಸ ಗುರುಲಿಂಗ ಶಾಸ್ತ್ರಿಯು ಬಂದು ಸಿದ್ಧರನ್ನು ಕುರಿತು, ಸಿದ್ಧರೇ, ಆತ್ಮನು ದೇಹದಲ್ಲಿದ್ದಾನೆ ಎಂದು ನೀವು ಹೇಳ್ತೀರಿ, ಆತನು ನಮಗೆ ಯಾಕೆ ಕಾಣಿಸುವುದಿಲ್ಲ ಅಂತ ಪ್ರಶ್ನೆ ಮಾಡ್ದ. ಆಗ ನಮ್ಮ ಆರೂಢರು, ಒಂದು ಪ್ರಮಾಣಕ್ಕೆ ಗೋಚರವಾದಂಥದ್ದು ಅನ್ಯ ಪ್ರಮಾಣಕ್ಕೆ ಪ್ರತೀತಿಯಾಗದು, ಸ್ಪರ್ಶಕ್ಕೆ ತಿಳಿಯುವಂಥದ್ದು ನೇತ್ರವು ಅರಿಯಲಾರದು, ಹಾಗೆಯೇ ಜ್ಞಾನಕ್ಕೆ ಆತ್ಮನ ನಿರ್ಧಾರವಾಗುವುದು ಆತ್ಮಜ್ಞಾನಕ್ಕಾಗದು. ಹಾಗಾದರೆ ಜ್ಞಾನಿ ಎಂದರೆ ಏನಂತ ಹೇಳುತ್ತೇನೆ ಕೇಳು. ಪ್ರಥಮ ಆತ್ಮಾನಾತ್ಮ ವಿವೇಕ, ಅಲ್ಲಿಂದ ಅಹಂ ಬ್ರಹ್ಮಾಸ್ಮಿನ ಜ್ಞಾತನದ ತನಕ ವೃತ್ತಿಯನ್ನು ಸಾಧಿಸುತ್ತಿರಬೇಕಾದ್ರೆ ಮೊದಲಿನ ಅನಾತ್ಮಕಾರ ಬುದ್ಧಿಯನ್ನು ತ್ಯಜಿಸಿ ಅದನ್ನೇ ಬ್ರಹ್ಮಕಾರ ಮಾಡುವಾಗ ಈ ಸಂಧಿಯಲ್ಲಿ ಯಾವ ನಿರ್ವಿಕಲ್ಪ ಜ್ಞಾನವಾಗುವುದೋ ಅದಕ್ಕೆ ಆತ್ಮನು ಗೋಚರನಾಗುವನು. ಅವನು ಹೇಗೆ ಗೋಚರನೆಂದು ಕೇಳಿದರೆ ಆವರಣ ವೃತ್ ನಿವೃತ್ತಿಯಾದ ಬುದ್ಧಿಯಿಂದ ತಿಳಿಯಲ್ಪಡುವುದು, ವಿನಃ ಘಟ್ಟದಂತೆ ಜಡನಾಗಿರುವ ಇಂದ್ರಿಯಗಳಿಂದಲ್ಲ. ಇಂದ್ರಿಯಗಳಿಂದಾಗುವ ಶಬ್ದ ಜ್ಞಾನ ಮಾತ್ರವಿದೆಯೇ ವಿನಃ ಬೇರೆ ಅನುಭವವಿಲ್ಲ. ಆ ಕಾರಣ ಆತ್ಮವು ಕಾಣುವುದಿಲ್ಲೆಂಬ ಶಂಕೆ ಬರುತ್ತದೆಂದಾಗ ಶಾಸ್ತ್ರಿಯು ಸತ್ಯಮಾಚಾರ್ಯವರ್ಯ ಅಂತ ನುಡಿದು ಹೊರಟು ಹೋದ. ಆ ಸ್ಥಾನದಲ್ಲಿ ಬಹುಜನ ಸಂಚಾರವಾಗುತ್ತಿದ್ದನ್ನು ಕಂಡು ಸಿದ್ಧರು ಇದು ವಿಕ್ಷೇಪಕರವೆಂದು ಚಿಂತಿಸಿ ಡುಮಗೇರಿ ಎಂಬಲ್ಲಿಗೆ ಹೋಗುವಂಥವರಾದರು. ಅಲ್ಲಿ ಕಟ್ಟೆ ಮೇಲೆ ಸ್ವಸ್ಥ ಕುಳಿತುಕೊಳ್ತಾ ಇದ್ರು. ದನ ಕಾಯುವ ಹುಡುಗರು ಕೂಡ ಆಟ ಆಡ್ತಾ ತೋಟಗಳಲ್ಲಿ ಹೋಗಿ ಹಣ್ಣುಗಳನ್ನು ತಂದು ತಿಂತಾ ಇದ್ರು.
ಅಲ್ಲಿ ಕಟ್ಟೆ ಮೇಲೆ ಹಣ್ಣುಗಳನ್ನು ತಿಂತಾ ಇದ್ರು. ಆಗ ಹುಡುಗರ ಜೊತೆಗೆ ಆಟ ಆಡ್ತಿರ್ಬೇಕಾದ್ರೆ ಸೆಗಣಿ ಅವ್ರಿಗೋಸ್ಕರ ಆರಿಸ್ತಾ ಇದ್ರು. ಕೆಲವು ಸಲ ಆ ಹುಡುಗರು ಸೆಗಣಿ ಆರಿಸ್ತಾ ಇರಬೇಕಾದ್ರೆ ಸಿದ್ಧರವರಿಗೆ ಸಹಾಯ ಮಾಡ್ತಾಯಿದ್ರು. ಒಂದು ದಿವಸ ಹುಡುಗರು ಕೂಡ ಒಂದು ಹಲಸಿನ ಹಣ್ಣನ್ನು ಹಣ್ಣಿನ ತೋಟಕ್ಕೆ ಹೋಗಿ ಹಲಸಿನ ಹಣ್ಣು ತೊಗೊಂಡ್ಕೊಂಡು ಬರ್ತಿರ್ಬೇಕಾದ್ರೆ ತೋಟದವರು ಸಿದ್ಧರನ್ನು ಕಂಡು, ಏ ಹುಚ್ಚ, ಹಣ್ಣು ಏಕೆ ಕೊಯ್ತಾ ಇದ್ದೀಯಾ ಅಂತ ಕೇಳಲು, ನಮಗೆಲ್ಲರಿಗೂ ತಿನ್ನಲಿಕ್ಕೆ ಅಂತ ಸಿದ್ಧರು ಉತ್ತರ ಕೊಟ್ಟರು. ಅವನು ಸಿಟ್ಟಿಗೆದ್ದು ಸಿದ್ಧರಿಗೆ ಎರಡು ಏಟು ಹೊಡೆಯಲು ಹೋದರು. ಮಹಾತ್ಮರು ಆ ಹಣ್ಣನ್ನು ದೂರ ಬೀಸಿ ಒಗೆದು ಅದನ್ನು ಹುಡುಗರು ಎತ್ಕೊಂಡು ಹೋಗ್ಬಿಟ್ರು. ಹಣ್ಣಿನವನು ಸಿದ್ಧರನ್ನು ಬಿಟ್ಟು ಆ ಹುಡುಗರ ಬೆನ್ನತ್ತಿ ಹೊಡ್ಲಿಕ್ಕೆ ಹೋಗ್ಬಿಟ್ಟ. ಆಗ ಸಿದ್ಧರು ಅಂದ್ಕೊಳ್ತಾರೆ, ವೈಕುಂಠ ವಾಸಿಯಾದಂಥ ಶ್ರೀಕೃಷ್ಣನ ಮೇಲೆ ಸಹ ಶಮಂತಕಮಣಿ ಕದ್ದು ಅಪವಾದ ಬಂದಿತು, ಹೀಗಿರುವಾಗ ನಮ್ಮದೇನು ವಿಶೇಷ ಅಂದ್ಕೊಂಡ್ಬಿಟ್ರು. ಶ್ರೀಕೃಷ್ಣನ ಮೇಲೆ ಅಪವಾದ ಬಂದಾಗ ಆತ ಜಾಂಬುವತಿ ಮತ್ತು ಸತ್ಯಭಾಮ ಇಬ್ಬರನ್ನ ವಿವಾಹ ಮಾಡ್ಕೊಳ್ಬೇಕಾಯ್ತು. ನಾನೇನಾದರೂ ಅಂಥ ಸಂಸಾರಿಯಿಂದ ಬಂಧಿಸಲ್ಪಡ್ತಿದ್ದೆ, ಎರಡು ಏಟ್ನಲ್ಲೇ ಬಿಡುಗಡೆ ಹೊಂದಿದನಂತ ತಪ್ಪಿಸಿಕೊಂಡು ಸಿದ್ಧರು ಓಡಿ ಹೋಗ್ತಿರ್ಬೇಕಾದ್ರೆ ಕರ್ಮಪಾಶದಿಂದ ಮುಕ್ತಿ ಎಂಬುದು ಹೀಗೆಯೇ ಅಂದುಕೊಳ್ಳುತ್ತಾ ಚಿದಾನಂದ ಸ್ವಾಮಿಗಳ ಸಮಾಧಿಯೊಳಗೆ ಸ್ವಸ್ಥರಾಗಿ ಆನಂದದಿಂದ ಮಲ್ಕೊಂಡ್ರು. ಆ ಕಾಲದಲ್ಲಿ ಅನೇಕ ಮಂದಿ ಶರಣ ಬಂಧುಗಳು ಮಹಾತ್ಮರ ಕಡೆಗೆ ಬಂದು ಪೂಜಾ ನಮಸ್ಕಾರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಎಲ್ಲರೂ ಲಿಂಗವಂತರು ಬರ್ತಾ ಇದ್ರು. ಸಿದ್ಧ ಸದ್ಗುರುನಾಥರ ಕೀರ್ತಿಯನ್ನು ಕೇಳಿ ಒಬ್ಬ ಲಿಂಗವಂತ ಬಂದು ಬಹು ಮತ್ಸರದಿಂದ ರಾತ್ರಿ ಹೊತ್ತಿಗೆ ಅವ್ರ ಕಡೆಗೆ ಬಂದಂತಾನೆ, ಏ ನೀನು ಲಿಂಗವಿಲ್ಲದ ಭವಿ, ಇದು ಲಿಂಗಾಯತರ ಕಡೆಯಿಂದ ನಮಸ್ಕಾರ ನೀನು ಮಾಡ್ಕೊಳ್ತಾ ಇದ್ದೀಯ, ಅದಕ್ಕೀಗ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡ್ತೀನಿ ಅಂದ್ಕೊಂಡು ದುಷ್ಟಮತಿಯು ಕಟ್ಟೆ ಮೇಲೆ ಕೂತ ಸಿದ್ಧರನ್ನ ಎರಡು ತೋಳುಗಳಿಂದ ಹಿಡಿದು ಮೇಲಕ್ಕೆ ಎತ್ತಿ ಕಲ್ಲಿನ ಮೇಲೆ ಅಪ್ಪಳಿಸಿದ. ಸಿದ್ಧರನ್ನ ಹೊಡೆಯಬೇಕೆಂದು ಆತನು ಯತ್ನಿಸ್ತಿರಬೇಕಾದ್ರೆ ಏನೋ ಒಂದು ಸಪ್ಪಳ ಕೇಳಿ ಓಡೋಗ್ಬಿಟ್ಟ. ಸಿದ್ಧ ಮುನಿಗಳ ಸರ್ವಾಂಗವು ರಕ್ತಮಯವಾಗಿತ್ತು. ಮೊಳಕಾಲು ಗಾಯವಾಗಿ ಸೋರುತ್ತಿರುವ ರಕ್ತವನ್ನು ಅವರು ಒರೆಸ್ಕೊಳ್ಳುತ್ತಾ ಸ್ವಸ್ಥರಾಗಿ ಕುಳಿತುಕೊಂಡ್ಬಿಟ್ರು. ಪರಶರೀರದಂತೆ ಸ್ವಶರೀರವನ್ನು ನೋಡುತ್ತಿರುವ ಆ ಮಹಾತ್ಮರು ಚಿತ್ತದಲ್ಲಿ ದುಃಖಾನುಸಂಧಾನವಿಲ್ಲದೆ ಬ್ರಹ್ಮಾನಂದದಲ್ಲಿ ಸಂಲಗ್ನರಾಗಿ ಕುಳಿತರು. ಮರುದಿನ ಮುಂಜಾನೆ ನಿತ್ಯದಂತೆ ಹನ್ನೆರಡು ಮಠದ ಸ್ವಾಮಿಗಳು ಬಂದು ಸಿದ್ಧರನ್ನು ನೋಡಿ ಮೈಯೆಲ್ಲ ರಕ್ತವಾದದ್ದನ್ನು ಕಂಡು ಇದೇನಾಯ್ತಂತ ಕೇಳಿದಾಗ ಸಿದ್ಧರು ಉತ್ತರ ಕೊಡ್ತಾರೆ, ಪ್ರಾರಬ್ಧವು ನಾನು ಭೋಗ ಕೊಟ್ಟು ಕ್ಷಯವಾಗುತ್ತದೆ, ಹೀಗೆ ವಿದೇಹ ಕೈವಲ್ಯವು ಸಮೀಪಕ್ಕೆ ಬಂದು ನನಗೆ ಸಹಾಯವಾಗುವುದು ಅಂದರು. ಆಗ ಸ್ವಾಮೀಜಿಗಳು ಮನಸ್ಸಿನಲ್ಲಿ ಬಹಳ ತಳಮಳಗೊಂಡು ಸದ್ಗುರುನಾಥರನ್ನು ತಮ್ಮ ಮಠಕ್ಕೆ ಕರ್ಕೊಂಡು ಹೋಗಿ ತಮ್ಮಲ್ಲಿ ಇಟ್ಕೊಳ್ಬೇಕು ಅಂತ ತಿಳ್ಕೊಂಡು ಅಲ್ಲಿ ಬಹು ಪ್ರಕಾರ ಉಪಚಾರ ಮಾಡಿ ಕೆಲ ದಿನಗಳ ಕಾಲ ಗಾಯಗಳೆಲ್ಲ ಮಾಸ ಮಾಯವಾಯಿತು. ಸಿದ್ಧರು ಮತ್ತೆ ಸಶಕ್ತರಾದರು. ಅನಂತರ ಅವಧೂತರು ಸ್ವಸ್ಥಾನಕ್ಕೆ ಹೋಗಿ ಪೂರ್ವದಂತೆ ಹಗಲೊಳಗೆ ದನ ಕಾಯುವ ಹುಡುಗರು ಕೂಡ ಆಡ್ತಾ ರಾತ್ರಿ ಕಾಲದಲ್ಲಿ ಚಿದಾನಂದ ಸಮಾಧಿಯೊಳಗೆ ಹೋಗಿ ಶಯನ ಮಾಡ್ತಾಯಿದ್ರು. ಈ ಪ್ರಕಾರ ಸಿದ್ಧರು ಕಾಲಹರಣ ಮಾಡ್ತಿರಬೇಕಾದ್ರೆ ಅವರ ದರ್ಶನಕ್ಕೆ ಬಹುಜನರು ಬರ್ತಾಯಿದ್ರು. ಇದನ್ನು ನೋಡಲಾರದೆ ಮೂರ್ಖರಾದವರು ಈ ಮಹಾತ್ಮರ ಜೀವಕ್ಕೆ ಘಾತ ಮಾಡಲಿಕ್ಕೆ ನೋಡ್ತಾಯಿದ್ರು. ಒಂದು ದಿವಸ ಮಹನೀಯರನ್ನು ಎತ್ಕೊಂಡು ಹೋಗಿ ಒಂದು ಬಾವಿ ಒಳಗೆ ಚೆಲ್ಲಬೇಕು ಚೆಲ್ಲಿಬಿಟ್ರು. ಆ ಹಾಳು ಬಾವಿಯಲ್ಲಿ ಕಲ್ಲು ಮುಳ್ಳುಗಳಿದ್ದವು. ಸಿದ್ಧರ ಮೈಗೆ ನೆಟ್ಟು ಬಹಳ ದುಃಖಪಟ್ಟರು. ಆದರೆ ಆ ಪ್ರಕಾರದ ದುಃಖಗಳನ್ನು ದ್ವೇಷರಹಿತವಾಗಿ ಸಹನ ಮಾಡ್ತಿದ್ರಿಂದ ಸಿದ್ಧಾರೂಢರ ಮನಸ್ಸಿಗೆ ದಿನೇ ದಿನೇ ಶಾಂತಿ ಹೆಚ್ಚುತ್ತಾ ನಡೆಯಿತು. ಇಷ್ಟು ಮಾಡಿದರೂ ಸ್ವಾಮೀಜಿಗಳು ಸಾಯಲಿಲ್ಲವಲ್ಲ ಅಂತ ಅಂದ್ಕೊಂಡು ಆ ಮೂರ್ಖರು ಒಮ್ಮೆ ಮಹಾತ್ಮರನ್ನ ಬಂದು ಹಾಳು ಬಿದ್ದ ಮನೆಯೊಳಗೆ ಹಾಕಿ ದ್ವಾರವನ್ನು ಭದ್ರಪಡಿಸಿಕೊಂಡು ಹೋಗ್ಬಿಟ್ರು. ಅಲ್ಲಿ ಚಿಕ್ಕಾಡು, ಗುಂಗಾಡು, ಕರಿಜೀರಿಗೆ ಹುಳ ಮುಂತಾದವುಗಳಿಂದ ಬಹಳ ದುಃಖವಾಗುವುದನ್ನು ಎಲ್ಲವೂ ಅಲ್ಲಿ ಇದ್ದು ಅವೆಲ್ಲವೂ ಸಿದ್ಧರಿಗೆ ಕಸ್ತಾ ಇದ್ದು. ಸಹನ ಮಾಡ್ತಾ ಮೂರು ದಿವಸಗಳ ಪರಂತರ ಆ ಕೋಣೆಯೊಳಗೆ ಹುಳುಗಳ ಜೊತೆಗೆ ಇದ್ದುಬಿಟ್ರು. ಪರಮಾತ್ಮನು ಬಂದು, ಪರಮಶಿವನೇ, ಪ್ರಿಯನೇ, ಏಳು ಏಳು, ನಿನ್ನ ಸಂಕಟವನ್ನು ಹರಣ ಮಾಡಲಿಕ್ಕೆ ಬಂದಿರುತ್ತೇನಂತ ಬಹುಕರುಣೆಯಿಂದ ಹೊರಗೆ ಕರೆದುಕೊಂಡ್ಬಿಟ್ಟ. ತನ್ನ ಹಸ್ತವನ್ನು ಸಿದ್ಧರ ಮೈ ಮೇಲೆಲ್ಲ ಸವರಬೇಕಾದ್ರೆ ಅವರ ದುಃಖವೆಲ್ಲ ಶಾಂತವಾಯಿತು. ಈ ಪ್ರಕಾರ ಸಿದ್ಧಾರೂಢರಿಗೆ ಬಂದ ಸಂಕಟಗಳೆಲ್ಲ ಆ ಸ್ವತಃ ಪರಮಾತ್ಮ ಶಿವನೇ ಬಂದು ಸಿದ್ಧರು ಪ್ರಾರ್ಥಿಸದೇ ಇದ್ದರೂ ಕೂಡ ಆತ ಬಂದು ನಿವಾರಣೆ ಮಾಡಿ ಹೋಗ್ತಾ ಇದ್ರಂತೆ. ಮಹಾತ್ಮರ ಶರೀರವನ್ನು ಮುಮುಕ್ಷಗಳು ಮತ್ತು ಆರ್ತರ ಉದ್ದೇಶಕ್ಕಾಗಿ ರಕ್ಷಿಸ್ತಿದ್ರು. ಹೀಗಿರ್ತಿರ್ಬೇಕಾದ್ರೆ ಕೆಲವು ಲಿಂಗವಂತರು, ಮತಾನುಭಾನಿಗಳು ಒಂದು ದೊಡ್ಡ ಸಭೆಯನ್ನು ಮಾಡಿಸಿ ಈ ಭವಿಗೆ ಯಾರೂ ನಮಸ್ಕಾರ ಮಾಡಬಾರ್ದಂತ ನಿರ್ಣಯ ತೆಗೆದುಕೊಂಡ್ಬಿಟ್ರು. ಆದರೂ ಮುಮುಕ್ಷಗಳಾದವರು ಅದನ್ನು ಮನ್ನಿಸದೆ ಸಿದ್ಧಾರೂಢರ ಕಡೆಗೆ ಬಂದು ನಮನ ಮಾಡ್ತಾಯಿದ್ರು. ಇದನ್ನು ಹಂದರನಯ್ಯನೆಂಬ ಲಿಂಗವಂತನು ನೋಡಲಾಗದೆ ತಾಸು ರಾತ್ರಿ ಇರಬೇಕಾದ್ರೆ ಬಂದು ಸಿದ್ಧ ಗುರುಗಳನ್ನು ಎಬ್ಬಿಸಿ ನಿಂದಿಸಿ ಅವರ ಮಸ್ತಕದ ಮೇಲೆ ತನ್ನ ಪಾದರಕ್ಷೆಯನ್ನಿಟ್ಟು, ನೋಡು, ಇದು ಕೆಳಗೆ ಬಿತ್ತಂದ್ರೆ ನಿನ್ನ ಹೆಣ ಬೀಳುವಂತೆ ಹೊಡಿತೀನಿ ಅಂತ ಹೇಳ್ಬಿಟ್ಟ. ಮಹಾತ್ಮರು ಶಾಂತಿ ಹಿಡಿದು ಒಂದು ತಾಸಿನ ತನಕ ಸುಮ್ಮನೆ ನಿಂತಿದ್ರು. ಕಡೆಗೆ ಸ್ವಲ್ಪ ಚಲನವಾದ ಕೂಡಲೇ ಆ ಮಚ್ಚೆ ಕೆಳಗೆ ಬಿತ್ತು. ಶೆಂದಿ ಕೊಡದಂಥ ಅಮಲ್ನಿದ್ದಂಥ ಹಂದರಯ್ಯನು ಒಂದು ಕಟ್ಟಿಗೆಯಿಂದ ಸದ್ಗುರುನಾಥನ ಯಥೇಷ್ಟ ಹೊಡೆದುಬಿಟ್ಟ. ನೀನು ಆರೂಢನಾದ ಮೇಲೆ ಯಾಕೆ ಶೆರೆ ಕುಡಿಬಾರ್ದು? ಶೆರೆ ಕುಡಿದ್ರೆ ನೀನು ಭೇದರಹಿತನಾಗಿವೆ, ಇಲ್ಲದಿದ್ದರೆ ನೀನು ಆರೂಢ ಅನ್ನಬಾರ್ದು ಅಂತ ತಿಳ್ಕೊಂಡು ಪೆಟ್ಟು ತಾಳಲಾರದೆ ಬಿದ್ದಿರುವ ಮಹಾತ್ಮರನ್ನ ಆ ದುಷ್ಟ ಕಾಲಿನಿಂದ ಒದಿತಾ ಇದ್ದ. ಅಷ್ಟರೊಳಗೆ ಅರುಣೋದಯ ಕಾಲವಾಯಿತು. ಸೂರ್ಯ ಬರ್ತಾ ಇದ್ದ. ಸಿದ್ಧರು ಆತನನ್ನು ಕುರಿತು ಹೇಳ್ತಾರೆ, ನೋಡಪ್ಪ ಸ್ವಾಮಿ, ಇಷ್ಟು ಹೊತ್ತು ಇಲ್ಲಿ ಯಾರೂ ಇರಲಿಲ್ಲ, ನೀನು ನನಗೆ ಹೊಡೆದೆ, ನಿನ್ನ ಕಾರ್ಯ ನಿರ್ವಿಘ್ನವಾಗಿ ನಡೆಯಿತು. ಈಗ ಬೆಳಕಾಗ್ತಾ ಇದೆ, ಊರೊಳಗಿಂದ ಭಕ್ತರು ಭಜನೆಗೆ ಬರುವ ವೇಳೆವಾಯಿತು, ನೀನು ಬೇಗನೆ ಮಾರ್ಗಸ್ಥನಾಗು.
ನೀನು ನನಗೆ ಈ ಪ್ರಕಾರ ಉಪಚಾರ ಮಾಡುವುದನ್ನು ಆ ಕ್ರೋಧಿ ಜನರು ಕಂಡರೆ ಅವರು ನಿನಗೆ ಬಹಳ ಹೊಡೆದಾರು, ತೊಂದರೆ ಮಾಡ್ತಾರು, ನೀನು ಹೋಗು ಅಂದ್ಬಿಟ್ರು. ಸಿದ್ಧರನ್ನು ಆತ ಹೊಡೆದಿದ್ದ. ಆದರೆ ಸಿದ್ಧರೇ ಆತನನ್ನು ನಮ್ಮ ಜನ ನಿನಗೆ ನೋಡಿದರೆ ಹೊಡಿತಾರೆ ಹೋಗುವಂತ ಆತನನ್ನೇ ರಕ್ಷಣೆ ಮಾಡಿದರು. ಇದನ್ನು ಕೇಳಿ ಹಂದರಯ್ಯನನು ತತ್ಕಾಲವೇ ಅಲ್ಲಿಂದ ಓಡೋಗ್ಬಿಟ್ಟ. ಅಷ್ಟರೊಳಗೆ ಊರೊಳಗಿನ ಭಕ್ತರು ಬಂದು ನೋಡುವಾಗ ಮಹಾತ್ಮರ ಸರ್ವಾಂಗವು ಜರ್ಜರಿತವಾದದ್ದು, ಮೈ ಮೇಲೆ ಬಾಸುಳಿಗಳು ಬಂದದ್ದು ಕಂಡು ಬಹು ದುಃಖಿತರಾದರು. ಸ್ವಾಮಿ, ರಾತ್ರಿಯೊಳಗೆ ಯಾವ ದುಷ್ಟಮತಿಯು ಬಂದು ನಿಮಗೆ ಹೊಡೆಯಲು ಹೇಳಿದನು ಹೇಳಿರಿ ಅಂದರು. ಆತನಿಗೆ ನಾವು ತಕ್ಕ ಪ್ರಾಯಶ್ಚಿತ್ತ ಮಾಡ್ತೀವಿ ಅಂತ ಹೇಳಿದ್ರು. ಸಿದ್ಧರು ನಸುನಗುತ್ತಾ, ಸಮೋಸಬೇಕಾದದ್ದು ಸಮೋಸಲೇಬೇಕಪ್ಪ, ನೀವು ವ್ಯರ್ಥ ಚಿಂತೆ ಮಾಡಬೇಡ್ರಿ. ಪ್ರಾರಬ್ಧದಿಂದ ಸುಖ ದುಃಖಗಳು ಬಂದ ಹಾಗೆ ಕರ್ಮ ಕ್ಷಯವಾಗ್ತದೆ. ಅವುಗಳ ನಿವಾರಣಾರ್ಥ ಯತ್ನ ಮಾಡಿದರೆ ಅವೇ ಸಂಚಿತವಾಗಿ ಪುನರ್ಜನ್ಮಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಮೋಕ್ಷಾಧಿಕಾರಿಯು ಇತರ ದೂಷಣಗಳು ದೂಷಣ ವಂದನಾದಿಗಳಿಂದ ವಿಕಾರ ಹೊಂದದೆ ಅಂತಃಕರಣದಲ್ಲಿ ನಿರಂತರ ಶಾಂತಿಯನ್ನು ರಕ್ಷಿಸ್ತಿರಬೇಕು ಅಂತ ಸಿದ್ಧರ ಮಾತನ್ನು ಕೇಳಿ ಭಕ್ತ ಜನರೆಲ್ಲರೂ ಸದ್ಗತರಾಗಿ ಕಣ್ಣುಗಳಿಂದ ಪ್ರೇಮಾಶ್ರಯಗಳನ್ನು ಸುರಿಸುತ್ತಾ, ಆಹಾ, ಸಾಕ್ಷಾತ್ ಪರಮಾತ್ಮನೇ ಅವತರಿಸಿದನು, ಇಲ್ಲದಿದ್ದರೆ ಇಂಥ ಶಾಂತಿ ಹೆಂಗಿರಬೇಕು, ಸಾಮಾನ್ಯ ಜನರಿಗೆ ಇಷ್ಟು ತಾಳ್ಮೆ ಶಾಂತಿ ಇರಲ್ಲ, ಈತ ಪರಮಾತ್ಮನ ಅನ್ಕೊಳ್ತಾ ಬಹಳ ದಿನಗಳ ಹೊತ್ತು ಕೂತ್ಕೊಂಡು ನಂತರ ಹೊರಟೋದ್ರು. ಸಿದ್ಧರಿಗೆ ಹೊದ್ದುಕೊಳ್ಳಲಿಕ್ಕೆ ಯಾರಾದರೂ ದೋತರ ಕೊಟ್ಟರೆ ಯಾವನೋ ಒಬ್ಬ ಪಾಪಿ ನರರು ಬಂದು ಅದನ್ನು ಕಸ್ಕೊಂಡು ಹೋಗ್ತಾ ಇದ್ದ. ಸೀಗಿ ಹುಣ್ಣಿಮೆ ದಿವಸ ಸಿದ್ಧಾರೂಢರು ಹೆಗ್ಗರೆ ಕಟ್ಟೆ ಮೇಲೆ ಕುಳಿತಿರ್ಬೇಕಾದ್ರೆ ಊರೊಳಗಿಂದ ಒಬ್ಬ ಬಂದು ಅನ್ನದ ಬುಟ್ಟಿಯನ್ನು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ಕೈಯಲ್ಲಿ ಬೆಂಕಿ ಕುಳ್ಳು ಹಿಡಿದಿದ್ದ. ಅವನು ಸ್ವಸ್ಥ ಕೂತಿದ್ದ ಸಿದ್ಧರನ್ನು ನೋಡಿ, ಇವನು ಸಾಧು ಅನಿಸ್ಕೊಂಡವನು ಮೌನ ಹಿಡಿದು ಹೇಗೆ ಸುಮ್ಮನೆ ಕೂತು ಮಂದಿಗೆ ಹುಚ್ಚಿಡಿಸ್ತಾ ಇದ್ದಾನಲ್ಲ, ನಮ್ಮ ಕುಲ ಕೆಡಿಸ್ತಾ ಇದ್ದಾನೆ ಅಂತ ಅಂದ್ಕೊಂಡು ಅನಾಯಾಸದಿಂದ ಇವನ ಪರೀಕ್ಷೆ ಮಾಡುವ ಅಂದ್ಕೊಂಡು ಆ ದುಷ್ಟನು ತನ್ನ ಕೈಯೊಳಗೆ ಇರ್ತಕ್ಕಂಥ ಸುಡುವ ಬೆಂಕಿಯ ಕುಳ್ಳನ್ನು ಮಹಾತ್ಮರ ಬರೇ ಮಸ್ತಕದ ಮೇಲಿಟ್ಟು ಹೊರಟೋಗ್ಬಿಟ್ಟ. ಸಿದ್ಧರು ಕುಳಿತಿದ್ದಾರೆ, ತಲೆ ಮೇಲೆ ಬೆಂಕಿ ಇಟ್ಟ. ಆಗ ಸದ್ಗುರುಗಳು ಸ್ವಸ್ಥ ಸ್ವಸ್ಥ ಚಿತ್ತದಿಂದ ಇದ್ದು ಅದನ್ನು ತೆಗೆದು ಚೆಲ್ಲಲಿಕ್ಕೆ ಯತ್ನಿಸದೆ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ, ನನ್ನ ಬಾಲಾವಸ್ಥೆಯಲ್ಲಿ ಒಂದು ಮಹಾಸರ್ಪವು ಮಸ್ತಕದ ಮೇಲೆ ಹತ್ತಿಕೊಂಡಿತ್ತು. ಆಗ ಈಶ್ವರನ ಭೂಷಣವು ನನ್ನ ಮಸ್ತಕದ ಮೇಲೆ ಶೋಭಿಸುತ್ತದೆ ಅಂದುಕೊಂಡು, ಈಗಲಾದರೂ ಇದು ಪ್ರಭುವಿನ ತೃತೀಯ ನಮನವು ನಯನವು ನನ್ನ ಶಿರದ ಮೇಲೆ ಬಂದಿರ್ತದಂತ ತಿಳ್ಕೊಂಡು ಸಮಾಧಾನದಿಂದ ಕುಳಿತಿದ್ರು. ಅಷ್ಟರಲ್ಲಿ ಅಲ್ಲೇ ಹೋಗ್ತಿದ್ದಂಥ ಒಬ್ಬ ಪುರುಷನು ಸಿದ್ಧಾರೂಢರ ಸ್ಥಿತಿಯನ್ನು ನೋಡಿಕೊಂಡು ಆ ದುಷ್ಟನಿಗೆ ಬೈದು ಒಂದು ಕೋಲಿನಿಂದ ಸುಡುವ ಕುಳ್ಳನ್ನು ತೆಗೆದು ಚೆಲ್ಲಿಬಿಟ್ಟ. ಮಹಾತ್ಮರ ಚಳನವನ್ನು ಮಾಡುವವರ ಸಲುವಾಗಿ ಬ್ರಹ್ಮದೇವನು ನರಕದಲ್ಲಿ ಮಹಾಭಯಂಕರವಾದಂಥ ವೈತರಣಿಯ ನದಿಯನ್ನು ನಿರ್ಮಿಸುತ್ತಾನೆ.
ಅದರಿಂದ ಅಂತಹ ದುಷ್ಟಮತಿಗಳು ಆಕಲನ್ ಪರ್ಯಂತರ ಬಿದ್ದಿರುವರು. ಹಳೆ ಹುಬ್ಬಳ್ಳಿಯಲ್ಲಿ ಉಜ್ಜಣ್ಣನವರ ಭೀಮಪ್ಪ ಎಂಬಾತನ ತನು ಪುತ್ರ ಇಚ್ಛೆಯಿಂದ ಅಪಾರ ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದ. ಆತನ ಕಡೆಗೆ ಸಿದ್ಧಮುನಿಗಳಲ್ಲಿ ಶುದ್ಧವುಳ್ಳವನಾಗಿ ಅವರ ಸೇವೆಯಲ್ಲಿ ಅನನ್ಯ ಭಾವದಿಂದ ತತ್ಪರನಾದ. ಬಹು ದಿವಸ ಮಹಾತ್ಮರ ಸೇವೆಯನ್ನು ಮಾಡಿ ಒಮ್ಮೆ ಪ್ರಾರ್ಥಿಸ್ತಾರೆ, ಸದ್ಗುರುದೇವ, ಕೃಪೆಯಿಂದ ನನಗೊಬ್ಬ ಉತ್ತಮವಾದ ಪುತ್ರರನ್ನು ದಯಪಾಲಿಸಬೇಕು ಅಂತ ಹೇಳ್ತಾರೆ. ಆ ಪ್ರಾರ್ಥನೆಯನ್ನು ಕೇಳಿ ಸದ್ಗುರುಗಳು, ನೋಡಪ್ಪ ಸದ್ಭಕ್ತ, ನಿನಗೆ ಜ್ಞಾನದಾಯಕನಾದಂಥ ಉಭಯ ಕುಲಗಳನ್ನು ಉದ್ಧರಿಸುವಂಥ ಜ್ಞಾನಸುತ್ತನ ಬೇಕು ಅಥವಾ ಸಂಸಾರ ತಾಪಗಳನ್ನು ಬೆಳೆಸುವಂಥ ಕರ್ಮರಹಿಚಿತ ಪುತ್ರನು ಬೇಕು ಅಂತ ಕೇಳಿದ್ರು. ಶುದ್ಧಾಂತಕರಣಿಯಾದಂಥ ಭೀಮಪ್ಪ ಅಂತಾನೆ, ನನಗೆ ಜ್ಞಾನಪುತ್ರನನ್ನೇ ಕೊಡಿ, ಜ್ಞಾನಿಯಾದವನೇ ನನಗೆ ಬೇಕು ಸದ್ಗುರುನಾಥ ಅಂತಂದರು. ಹಾಗಾದರೆ ನನ್ನನ್ನೇ ಪುತ್ರನೆಂದು ಭಾವಿಸಿ ಸೇವಿಸುತ್ತಿರು ಅಂದುಬಿಟ್ರು. ಇದರಿಂದ ನಿನಗೆ ಅಕ್ಷಯವಾದ ಫಲವು ಪ್ರಾಪ್ತಿಯಾಗುವುದು, ಅಂತಹ ಫಲ ಮತ್ತಾವ ಪುತ್ರನಿಂದಲೂ ನಿನಗಾಗದು ಅಂತ ನುಡಿಯಲು ಭೀಮಪ್ಪನಿಗೆ ಬಹಳ ಆನಂದ ಆಯಿತು. ಅಂದಿನಿಂದ ಸದ್ಗುರುನಾಥರು ಭೀಮಪ್ಪನ ಮನೆಯಲ್ಲಿ ಇರಲಾರಂಭಿಸಿದರು. ಅಲ್ಲಿ ನಾನಾ ಪ್ರಕಾರದ ಲೀಲೆಗಳನ್ನು ತೋರಿಸಿ ಆ ದಂಪತಿಗಳಿಗೆ ಬಹು ಆನಂದ ಪಡಿಸ್ತಾ ಇದ್ರು. ಈ ಪ್ರಕಾರ ಅವರನ್ನು ಉದ್ಧರಿಸಿದರು. ಆದರೆ ಭವಿಯ ಸಂಗತಿ ಹಿಡಿದರನೆಂದು ತಿಳಿದು ಕೆಲವು ಜನ ಲಿಂಗಾಯತರು ಅವರಿಗೆ ದೂಷಣೆ ಕೊಟ್ಟು ಕುಲದಿಂದ ಬಹಿಷ್ಕಾರ ಮಾಡಿದರು. ಆದರೆ ಸ್ವಸ್ಥ ಚಿತ್ತದಿಂದ ಇದ್ದು ಸದ್ಗುಣ ಸೇವೆಯನ್ನು ಯಥಾಪ್ರಕಾರ ಮಾಡ್ತಾಯಿದ್ರು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿದ್ಧಾರೂಢರ ಮತ್ತೊಂದು ಕಥೆಯನ್ನು ಹೇಳ್ತೀನಿ. ಸಿದ್ಧಾರೂಢರ ಚರಿತ್ರೆ ಶ್ರವಣದಿಂದ ಸರ್ವ ದುಃಖಗಳು ಪರಿಹಾರವಾಗಿ ಅಪಾರವಾದ ಸುಖವೂ ಕೂಡ ಎಲ್ಲರಿಗೂ ಲಭಿಸುತ್ತದೆ. ಸಿದ್ಧಾರೂಢರ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳು ಭಸ್ಮ ಮಾಡುವಂತಹ ಈ ಹನ್ನೆರಡನೇ ಅಧ್ಯಾಯವನ್ನು ಇಲ್ಲಿಗೆ ನಾನು ಸಮಾಪ್ತಿ ಮಾಡ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿದ್ಧಾರೂಢರ ಚರಿತ್ರೆ ಎಲ್ಲರಿಗೂ ತಿಳಿಯಬೇಕು ಅನ್ನೋ ಒಂದು ನನ್ನ ಸಣ್ಣ ಉದ್ದೇಶದಿಂದ, ಸಣ್ಣ ಪ್ರಯತ್ನದಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ. ತಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿದ್ಧಾರೂಢ ಚರಿತ್ರೆ ಸಾಕಷ್ಟು ವಿಡಿಯೋಗಳಿವೆ, ಅವುಗಳೆಲ್ಲವನ್ನು ಕೂಡ ತಾವು ಕೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.